ಅಷ್ಟರೊಳಗೆ ಐದು ನಿಮಿಷ ಹತ್ತು ನಿಮಿಷದೊಳಗಡೆ ಎರಡು ಕಿಲೋಮೀಟರ್ವರೆಗೂ ಹೋಗುತ್ತೆ ಅದು ಕಾಡಾನೆ.
ಹ್ಮ್.
ಅದೇನು ನಾವು ಹೊಡೆದ್ಮೇಲೆ ಐದೇ ನಿಮಿಷಕ್ಕೆ ಅಲ್ಲೇ ಪಕ್ಕದಲ್ಲೇ ಮಲಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಇಲ್ಲ. ಹ್ಮ್.
ಆದ್ಮೇಲೆ ಟ್ರ್ಯಾಂಕ್ಲೈಸ್ ಆದ್ಮೇಲೆ ಏನಾಗುತ್ತೆ, ಕನಿಷ್ಠ ಅಂದ್ರೂ ಏಳು ನಿಮಿಷ ಹತ್ತು ನಿಮಿಷ ಬೇಕು.
ಹ್ಮ್. ಹ್ಮ್.
ಈ ಔಷಧಿ ಅಲ್ಲಿ ಹೋಗಿ ಬಾಡಿಗೆ ಎಲ್ಲಿ ಬಿದ್ದಿದೆ ಅದು ಒಳಗಡೆ ಬಾಡಿಗೆ ಹೋಗಿ ರಕ್ತಕ್ಕೆ ಹೋಗಿ ಸೊ ಅದು ಬ್ಲಡ್ಡಲ್ಲಿ ಅದು ಮಲಗಬೇಕಾದ್ರೆ ಕನಿಷ್ಠ ಅಂದ್ರೂ ಏಳು ನಿಮಿಷ ಬೇಕು.
ಹ್ಮ್. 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 ಏಳು ನಿಮಿಷ. ಓಕೆ.
ಒಂದೊಂದ್ಸಲ ಐದು ನಿಮಿಷಕ್ಕೆ ಮಲಗಿರೋ ಸಾಧ್ಯತೆಯೂ ಇವೆ.
ಓಕೆ.
ಬಟ್ ಒಂದೊಂದ್ಸಲ ಮೂವತ್ತು ನಿಮಿಷ ತಗೊಂಡಿರೋ ಸಾಧ್ಯತೆಯೂ ಇವೆ.
ಹ್ಮ್.
ಯಾಕೆಂದ್ರೆ ಔಷಧಿ ಪ್ರಮಾಣ ಎಷ್ಟು ಹೋಗಿದೆ ಒಳಗಡೆಗೆ, ಯಾವ ರೀತಿ ಹೋಗಿದೆ.
ಹ್ಮ್. ಹಾಂ, ಅದು ಇಷ್ಟೇ ಕೊಡಬೇಕು ಅನ್ನೋದು ಇರುತ್ತೆ ಸರ್ ಈಗ ಆನೆಗಳಿಗೆ ಏನಾದ್ರು?
ಖಂಡಿತ ಜಾಸ್ತಿ ಕೊಟ್ರು ಏನು ತೊಂದರೆ ಇಲ್ಲ ಅದು. ಬಟ್ ನಾವು ಕೊಡೋದೇ maximum three point five M L ಅಂತ ನಮ್ಮಲ್ಲಿ ಹಿಂದೆ ಬರ್ತಿದ್ದಂಥ ಮೆಡಿಸಿನು ನಾವು ಅದನ್ನು ಲೋಡ್ ಮಾಡಿ ಕೊಡ್ತಾ ಇದ್ವಿ.
ಹ್ಮ್. ಮೆಡಿಸಿನ್ಸ್. ಓಕೆ. ಹ್ಮ್.
ಆದರೆ ಆ ಲೋಡ್ ಮಾಡಿದಂಥ ಮೆಡಿಸಿನ್ ಕಂಪ್ಲೀಟ್ ಒಳಗಡೆಗೆ ಮಸಲ್ಲು ಪೂರ್ತಿ ಹೋಗ್ಬಿಟ್ರೆ ಕತ್ತತ್ರ ಅಥವಾ ಹಿಪ್ಪತ್ರ ನಾವೇನು ಹೊಡಿತೀವಿ, ಡಾರ್ಟ್ ಮಾಡ್ತೀವಿ, ಅದು ಮಸಲ್ಗೆ ಹೋಗ್ಬೇಕು.
ಹ್ಮ್. ಹ್ಮ್. ಹ್ಮ್.
ಪೂರ್ತಿ ಡೋಸೇಜು ಅಲ್ಲಿ ಸಿರಿಂಜಲ್ಲಿ ಇರೋದು ಪೂರ್ತಿ ಒಳಗಡೆ ಹೋಗ್ಬಿಟ್ರೆ ಅದು ಸೆವೆನ್ ಮಿನಿಟ್ಸು ಮ್ಯಾಕ್ಸಿಮಮ್ ಟೆನ್ ಮಿನಿಟ್ಸಲ್ಲಿ ಎಡಗಡೆ ಭಾಗ ಅಥವಾ ಬಲಭಾಗಕ್ಕಾದಂಗೆ ಮಲಗುತ್ತೆ ಅದು ಆನೆ ನೆಲದ ಮೇಲೆ.
ಹ್ಮ್. ಹ್ಮ್.
ಆ ಥರ ಕಂಪ್ಲೀಟ್ ಮಲಗಬೇಕು.
ಹ್ಮ್. ಹ್ಮ್.
ಒಂದೊಂದು ಸಾರಿ ಏನಾಗುತ್ತದೆ, ಮೆಡಿಸಿನ್ನು ಇಂಟ್ರಾ ಸಬ್ಕ್ಯೂಟ್ ಅಂತ ಕರಿತೀವಿ, ಸಬ್ಕ್ಯೂಟೇನಿಯಸ್, ಚರ್ಮದ ಮಾಂಸದ ಮಧ್ಯೆ ಹೋಗಿ ಅದು ಫಿಫ್ಟಿ ಪರ್ಸೆಂಟ್ ಶೇಖರಣೆ ಆಗ್ಬಿಟ್ಟು ಫಿಫ್ಟಿ ಪರ್ಸೆಂಟ್ ಮಾಂಸಕ್ಕೆ ಹೋದರೆ ಡಿಲೇ ಆಗ್ತಾ ಹೋಗುತ್ತೆ.
ಹ್ಮ್. ಹ್ಮ್. ಓ.
ಒಂದೊಂದು ಸಾರಿ ಏನಾಗುತ್ತೆ, ಹೊಡೆಯುವಾಗ ಮಾಂಸಕ್ಕೆ ಬದಲು ಮೂಳೆಗೆಲ್ಲ ಟಚ್ ಆದರೆ ರಿಬ್ ಬೋನು ಏನು ಕರಿತೀವಿ, ಅಲ್ಲೆಲ್ಲೋ ಬಿದ್ದು ಅರ್ಧ ಹೋಗಿ ಅರ್ಧ ಇದ ಸ್ಪೆಲ್ ಆಗ್ಬಿಟ್ರೆ ನಿಧಾನ, ಅರ್ಧ ಗಂಟೆಗೆ ತಗೊಂಡಿರೋ ಚಾನ್ಸಸ್ಸು ಇದೆ.
ಹ್ಮ್. ಹ್ಮ್. ನಿಧಾನ. ಅವಾಗ ಸತಾಯಿಸೋದು ನಿಮ್ಮನ್ನ ಮತ್ತೆ.
ಅಂಥ ಟೈಮ್ನಲ್ಲಿ ಏನಾಗುತ್ತೆ, ಆ ಟೈಮ್ನಲ್ಲಿ ಇಂಡಕ್ಷನ್ ಟೈಮ್ ಅಂತ ಕರಿತೀವಿ ಅದನ್ನು.
ಹ್ಮ್.
ಆನೆಗೆ ಇಂಜೆಕ್ಷನ್ ಬಿದ್ದು ಮಲಗುವಷ್ಟರೊಳಗೆ ಅದನ್ನ ಇಂಡಕ್ಷನ್ ಟೈಮ್ ಅಂತ ಕರಿತೀವಿ.
ಹ್ಮ್.
ಅದು ಅಷ್ಟರೊಳಗೆ ಐದು ನಿಮಿಷ ಹತ್ತು ನಿಮಿಷದೊಳಗಡೆ ಎರಡು ಕಿಲೋಮೀಟರ್ವರೆಗೂ ಹೋಗುತ್ತೆ ಅದು ಕಾಡಾನೆ.
ಹ್ಮ್.
ಅದೇನು ನಾವು ಹೊಡೆದ ಮೇಲೆ ಐದೇ ನಿಮಿಷಕ್ಕೆ ಅಲ್ಲೇ ಪಕ್ಕದಲ್ಲೇ ಮಲಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಇಲ್ಲ. ಹ್ಮ್.
ವೆರಿ ರೇರು. ಡಾರ್ಟ್ ಆದರೂ ಏನೋ ನನಗೇನೋ ಒಂದು ಸುಮ್ಮನೆ ಸಣ್ಣ ಯಾವುದೋ ಚುಚ್ತೇನೋ ಅಂದ್ಬಿಟ್ಟು ನಿಂತ್ಕೊಳ್ಳುವಂಥ ಅನಿಮಲು ಭಾರಿ ಕಡಿಮೆ.
ಹ್ಮ್.
ಡಾರ್ಟ್ ಆದ ತಕ್ಷಣ ಇಮಿಡಿಯೇಟ್ ಓಡ್ತವೆ ಆನೆಗಳು.
ಹ್ಮ್. ಹ್ಮ್.
ಸೊ ಆ ಥರದವೆಲ್ಲ ಎರಡು ಕಿಲೋಮೀಟ್ರು ಐದು ಕಿಲೋಮೀಟ್ರು ಹೋಗಿರೋ ಸಾಧ್ಯತೆನೂ ನಾವು ನೋಡಿದ್ದೀವಿ.
ಹ್ಮ್. ಹ್ಮ್.
ಆ ಡಾರ್ಟ್ ಆದಮೇಲೆ ಏನಾಗುತ್ತೆ, ಆನೆ ಎಲ್ಲೋಗುತ್ತೆ ಅದ್ರ ಹಿಂದೆ ನಮ್ಮವರು ಮೂರು ಜನ ನಾಲ್ಕು ಜನ ಸಿಬ್ಬಂದಿ ಓಡ್ತಾರೆ.
ಹ್ಮ್.
ಕಾಡಾನೆ ಹಿಂದೆನೇ ಕಾಣ್ದಂಗೆ ಕಾಣ್ದಂಗೆ ಓಡ್ತಾ ಇರ್ಬೇಕು ನಾವು ಕೂಡ.
ಓಕೆ.
ಫಸ್ಟು ಡಾರ್ಟ್ ಆದಾಗ ನಾವೇನು ಮಾಡ್ತೀವಿ, ಡಾರ್ಟ್ ಆಯಿತು ಅನಿಮಲ್ಗೆ ಇಂಜೆಕ್ಷನ್ ಹೋಯ್ತು ಅಂತ ಫಸ್ಟು ಒಂದು ಏರ್ ಫೈರ್ ಮಾಡ್ತೀವಿ.
ಹ್ಞೂ ಹ್ಞೂ
ಅದು ಒಂದು ಇಂಡಿಕೇಶನ್ ಬೇರೆಯವ್ರಿಗೆಲ್ಲ. ಯಾಕೆಂದರೆ ಎಲ್ಲರೂ ಬಂದಿರಲ್ಲ ಅಲ್ಲಿಗೆ ಒಳಗಡೆಗೆ.
ಹೌದು.
ಒಳಗಡೆಗೆ ಹೋಗೋರು ಒಂದು ಎಂಟತ್ತು ಜನ, ನಾವು ಅಷ್ಟು ಮಾತ್ರ.
ಹ್ಞೂ
ನಾವು ಯಾವಾಗ ಏರ್ ಫೈರ್ ಮಾಡ್ತೀವಿ, ಉಳ್ದಂಥ ಆನೆ ಆನೆ ಜೊತೆ ನಾವು ಕಾಡಾನೆಗೆ ಬೇಕಾದಂಥ ಅಕೌಂಟ್ರಿಮೆಂಟ್ಸ್ ಏನು ಚೈನು, ಬೇಡಿ, ಹಗ್ಗಗಳು ಮತ್ತು ಲೀಟ್ರ್ ಕ್ಯಾನ್ನಲ್ಲಿ ನೀರನ್ನು ತುಂಬಿಸ್ಕೊಂಡು ಒಂದು ಆನೆ ಮೇಲೆ ಏರ್ಕೊಂಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಯಾಕೆಂದರೆ ಆನೆ ಮಲಗಿದ ಮೇಲೆ ಟೆಂಪ್ರೇಚರ್ ನಾವೇನು ಉಪಯೋಗಿಸ್ತೀವಿ ಔಷಧಿ, ಔಷಧಿಗೆ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ, ಅದಕ್ಕೆ ಬಾಡಿ ಕೂಲಿಂಗ್ ಆಗಬೇಕು ಅಂತೇಳಿ ನೀರನ್ನ ಅಲ್ಲಲ್ಲೇ ಮಲಗಿದ ಮೇಲೆ ಅದು ಆದಾಗ ನಾವು ನೀರನ್ನ ಬಾಡಿ ಮೇಲೆ ಸುರಿತಾ ಇರ್ತೀವಿ,
ಹ್ಞೂ ಅಂದರೆ ಅದು ಕೂಲ್ ಆಗ್ಬೇಕಂತ, ಕೂಲ್ ಮಾಡಲಿ ಅಂತ.
ಬಾಡಿ ಕೂಲ್ ಮಾಡಲಿಕ್ಕೆ ಅಂತೇಳಿ ಸುರಿತಾ ಇರ್ತೀವಿ.
ಹಾಂ, ನೋಡಿದಿ ಸರ್, ಅದನ್ನು ಟಿ ವಿನಲ್ಲಿ ನೋಡಿದ್ದೀನಿ.
ಸೊ ಹೌದು, ಅದು ಯಾಕೆಂದರೆ ಅದು ಮಲಗಿದ ಮೇಲೆ ನಾವು ಅಲ್ಲಿ ರೀಚ್ ಆದಮೇಲೆ ನಾವು ಹಿಂದ್ಗಡೆ ಎರಡು ಕಾಲ್ಗೆ ಎರಡು ಹಗ್ಗ, ಕತ್ಗಗ್ಗ, ದೊಡ್ಡ ಆನೆ ಆದರೆ ಕತ್ತಿಗೆ ಎರಡು ಹಗ್ಗ ಹಾಕ್ತೀವಿ.
ಹ್ಞೂ ಹಾಂ ಆಗ್ತೀರಾ? ಓಕೆ.
ಇಲ್ಲ ಮೀಡಿಯಮ್ ಸೈಜ್ ಎಲಿಫೆಂಟ್ಸ್ ಅಂದರೆ ಒಂದು ಹಗ್ಗನಾರು ಮಿನಿಮಮ್ ಹಾಕಿ, ಅದು ಎರಡು ಹಗ್ಗ ಹಿಂದ್ಗಡೆ ಕಾಲ್ಗೆ ಎರಡು ಹಗ್ಗ ಹಾಕ್ಬೇಕಲ್ಲ, ಎರಡು ಕಾಲ್ಗೂ ಎರಡು ಹಗ್ಗ, ಇವೆಲ್ಲ ನಮಗೆ ಮಿನಿಮಮ್ ಸ forty five to one hour time ತಗೊಳುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಅಷ್ಟರೊಳಗೆ ನಾವು ಆ ಬಾಡಿ ಟೆಂಪ್ರೇಚರ್ನ ಅಲ್ಲಲ್ಲೇ ಟೆಸ್ಟ್ ಮಾಡುತ್ತಾ ಇರಬೇಕು, ಉಸಿರಾಡ್ತಾ ಇದೆಯಾ ನೋಡ್ತಾ ಇರಬೇಕು.
ಹ್ಞೂ
ಸೊ ಅಲ್ಲಿ ಏನಾಗುತ್ತೆ, ಕಂಪ್ಲೀಟ್ ಮಲಗಿಬಿಟ್ರೆ ಓಕೆ.
ಹ್ಞೂ
ಸೊ ಅದು ಒಂದೊಂದ್ಸರಿ ಡಾಗ್ ಸಿಟ್ಟಿಂಗ್ ಪಾಸ್ಚರ್ ಅಂತೀವಿ, ನಾಯಿ ಕೂತ್ಕೊಂಡು ಸ್ಟೈಲ್ನಲ್ಲಿ ಕೂತ್ರೆ ಅದು ಡೇಂಜರು.
ಹ್ಞೂ
ಅರ್ಧ ಗಂಟೆ ಒಳಗಡೆ ನಾವು ಹಿಂಸೆ ಆಗ್ಬಿಡ್ತದೆ.
ಅಂದರೆ ಯಾವ ಥರ ಸರ್ ಅಂದರೆ ಡಾಗ್ ಸಿಟಿ?
ಡಾಗ್ ಸಿಟ್ಟಿಂಗ್ ನೋಡಿದ್ರಲ್ಲ, ಮುಂದ್ಗಡೆ ಕಾಲು ಇದು ಮಾಡಿ ಹಿಂಗೆ ತಲೆ ಎತ್ತಿ ಕೂತ್ಕೊಳ್ಳೋ ಸ್ಟೈಲ್ ಕೂತ್ಕೊಂಡ್ರೆ ಅದು ಕೂರ್ಬಾರ್ದಂಗೆ, ಆನೆ ಕಂಪ್ಲೀಟ್ ಮಲಗಬೇಕು.
ಹಾಂ, ಹಿಂಗೆ ಕಾಲಿಟ್ಕೊಂಡು. ಓಕೆ. ಹಾಂ, ಓಕೆ ಓಕೆ ಮಲಗಬೇಕು. ಸೊ ಅವಾಗ ಇದು ಅರ್ಧಂಬರ್ಧ ಇದೆ ಅನ್ನೋ ಥರ ಇನ್ನೂ.
ಹೌದು, ನಾವೇನಕ್ಕೆ ಹಿಂದೆನೇ ಹೋಗ್ತೀವಿ ಅಂದರೆ ಆ ಸೆಡೇಷನಲ್ಲಿ ಮತ್ತಿರುವಾಗ ಯಾವ ಥರ ಮ ಬೀಳ್ತದೆ ಅಂತ ಗೊತ್ತಿಲ್ಲ ಆನೆ ಕೆಳಗಡೆಗೆ.
ಹ್ಞೂ ಹ್ಞೂ
ಯಾವ್ದಾರು ಒಂದು ಹಳ್ಳದಲ್ಲಿ ಹೋಗಿ ತಲೆ ಕಂಪ್ಲೀಟ್ ಹಳ್ಳಕ್ಕೆ ಬಿದ್ದು ಕಾಲು ಮೇಲಕ್ಕೆ ಹಾಕ್ಬಿಟ್ರೆ ಇಮಿಡಿಯೇಟ್ ಕೊಲಾಪ್ಸ್ ಆಗ್ಬಿಡ್ತದೆ ಎಲಿಫೆಂಟ್ಸು.
ಹ್ಞೂ ಓ ಓ
ಯಾಕೆಂದರೆ ಆ ಉಸಿರಾಟದ ಚೀಲ ನಾವೇನು ಅಂತೀವಿ, ಲಂಗ್ಸ್ ಅಂತ ಕರಿತೀವಿ.
ಹೌದು.
ಲಂಗ್ಸ್ಗೂ ಅಲ್ಲಿ ನಮ್ಮಲ್ಲಿ ಆ ಕರಳು ಉದ್ದ ಇದೆಯಲ್ಲ ಆನೆದು ಒಳಗಡೆ ಆಲ್ಮೋಸ್ಟ್ ತೊಂಬತ್ತಡಿಗೂ ಹೆಚ್ಚು ಲೆಂತ್ ಇದೆ ಅದು ಕರಳು ಉದ್ದ.
ಹ್ಞೂ ಹ್ಞೂ
ಆಮೇಲೆ ಅದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ತಿಂದಿರ್ತದೆ.
ಹ್ಞೂ
ಸೊ ಅದರ ಪ್ರೆಷರ್ಗೆ ಏನಾಗುತ್ತೆ, ಲಂಗ್ಸು ಆ ಡಯಾಫ್ರಾಮ್ ಅಂತ ಬರ್ತದೆ ಮಧ್ಯೆ ಒಂದು ಲಂಗ್ಸು ಮತ್ತು ಇಂಟೆಸ್ಟೈನ್ ಮಧ್ಯೆ ಆ ಗ್ಯಾಪ್ ಇಲ್ಲ ಅಲ್ಲಿ.
ಹ್ಞೂ ಓಕೆ. ಹ್ಞೂ ಹ್ಞೂ
ನಾವು ಕಾಲನ್ನ ಮೇಲ್ ಮಾಡಿ ತಲೆ ಕೆಳಗಡೆ ಮಾಡಿದ್ರು ನಮ್ಗೇನು ಆಗಲ್ಲ, ಯಾಕೆಂದ್ರೆ ಕರಳು ಕೆಳಗಡೆ ಬಂದ್ರೂ ಅವಾಗ ಆ ಡಯಾಫ್ರಾಮ್ ಅನ್ನೋ ಆರ್ಗನ್ ಏನಿರ್ತದೆ ಅದು ನಮ್ಮನ್ನು ಆ ಗ್ಯಾಪ್ನ ತಡೀತದೆ ಅದು.
ಹ್ಞೂ ಓಕೆ.
ಸೊ ಲಂಗ್ಸ್ಗೆ ಟಚ್ ಆದ್ರೂ ಕೊಲ್ಯಾಪ್ಸ್ ಆಗಲ್ಲ ಅದು.
ಓಕೆ.
ಆದರೆ ಇನ್ ಅದರಲ್ಲಿ ಆ ಗ್ಯಾಪ್ ಇಲ್ಲ ಅಲ್ಲಿ ಎಲಿಫೆಂಟ್ಸಲ್ಲಿ. ಸೊ ಅದೇನಾಗುತ್ತೆ, ಇಮಿಡಿಯೇಟು ತಲೆ ಡೌನ್ ಆಗಿ ಕಾಲು ಮೇಲಕ್ಕಾದರೆ ಆ ಪ್ರೆಷರ್ಗೆ, ಕರಳು ಪ್ರೆಷರ್ಗೆ ಸೊ ಲಂಗ್ಸು ಉಸಿರ ಉಸಿರು ಕಟ್ಟಿ ಸತ್ತೋಗ್ಬಿಡ್ತದೆ.
ಹ್ಞೂ ಹ್ಞೂ
ಸೊ ಆ ಪ್ರಿಕಾಷನ್ಗೋಸ್ಕರ ನಾವೇನು ಮಾಡ್ತೀವಿ, ಸಡನ್ನಾಗಿ ಹಿಂದ್ಗುಂಟ ಸ್ಟಾಫ್ ನೋಡ್ಸೋದು.
ಹ್ಮ್
ಹಿಂದ್ಗುಂಟ ನಮ್ಮ ಸಾಕಾನೇನು ಎಷ್ಟು ಸಾಧ್ಯನೋ ಫಾಸ್ಟಾಗಿ ತಗೊಂಡೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಆನೆ ಲೆಫ್ಟು ಅಥವಾ ರೈಟ್ಗೋ ಅದು ಕರೆಕ್ಟಾಗಿ ಮಲಗಿದೆ ಅಂದರೆ ಸೊ ತೊಂದರೆ ಇಲ್ಲ.
ಹ್ಮ್
ಇಮಿಡಿಯೇಟ್ ಅಲ್ಲಿ ಒಂದು ನಾವು ಎಲ್ಲಿ ರೀಚ್ ಆಗ್ತೀವಿ, ಮತ್ತೆ ಅಲ್ಲಿ ಏರ್ ಫೈರ್ ಮಾಡ್ತೀವಿ, ಆನೆ ಇಲ್ಲಿ ಬಿದ್ದಿದೆ ಅಂತೇಳಿ.
ಹ್ಮ್
ಅಲ್ಲಿಗೆ ಎಲ್ಲರೂ ಬರ್ತಾರೆ.
ಓಕೆ.
ಸೊ ಎಲ್ಲರೂ ಬಂದಾಗ ನಮ್ಮ ಆನೆ ಸಿಬ್ಬಂದಿಯವರೆಲ್ಲ ಕಾಲ್ಗಗ್ಗ ಸೊ ಏನು ನಾವು ರೆಡಿ ಮಾಡ್ಕೊಂಡಿರ್ತೀವಿ ಅದನ್ನ ಕಟ್ತಾರೆ, ಕತ್ತಿಗಗ್ಗ ಕಟ್ತಾರೆ.
ಹ್ಮ್ ಹ್ಮ್
ನಂತರದಲ್ಲಿ ಎಲ್ಲ ಆಗಿ ಆ ಒಂದೊಂದು ತುದಿನ ನಮ್ಮ ಸಾಕಾನೆಗಳ ಬೆನ್ನಿಗೆ ನಾವು ಕಟ್ ಕಟ್ಕೊಳ್ತೀವಿ.
ಹ್ಮ್
ಸೊ ಆಮೇಲೆ ಅದು ಏಳಲಿಕ್ಕೆ ಒಂದು ಇಂಜೆಕ್ಷನ್ ಬರ್ತದೆ ನಮಗೆ, ರಿವೈವಾನ್ ಅಂತ. ಆ ಇಂಜೆಕ್ಷನ್ನ ನಾವು ಆ ಕಿವಿ ಹಿಂಭಾಗದಲ್ಲಿ ಬರ್ತಕ್ಕಂಥ ವೇನ್ಗೆ ಹಾಕಿ ಸೊ ಆ ಇಂಜೆಕ್ಟ್ ಮಾಡಿದ್ರೆ ಮಾಡಿದ ಐದೇ ನಿಮಿಷಕ್ಕೆ ಅದು ಮೇಲಕ್ಕೆ ಕೇಳುತ್ತೆ.
ಹ್ಮ್ ಓ ಅಲ್ಲಿಂದ ಕ್ಯಾಂಪ್ಗೆ.
ಸೊ ಅದು ಎದ್ದ ನಂತರ ಅಲ್ಲಿಂದ ನೋಡ್ಬೇಕು, ಅದು ಆ ಡಿಸ್ಟೆನ್ಸ್ ಮೇಲೆ ಹೋಗುತ್ತೆ.
ಹ್ಮ್
ನಾವು ಈ ಕಾರ್ಯಾಚರಣೆ ಎಷ್ಟೊತ್ತು ಮುಗೀತದೆ ಅದ್ರ ಮೇಲೆ ಡಿಪೆಂಡ್.
ಓಕೆ.
ಬೆಳಗ್ಗೆ ಹತ್ತುವರೆ ಹನ್ನೊಂದು ಒಂದು ಗಂಟೆ ಒಳಗಡೆ ಮುಗಿದ್ರೆ ನಾವು ಅದನ್ನ ಕಾಡಿಂದ ಈಚೆಗೆ ತರಲಿಕ್ಕೆ ಅನುಕೂಲ.
ಹ್ಮ್ ಅನುಕೂಲ ಆಗುತ್ತೆ.
ಅಕಸ್ಮಾತು ಲೇಟಾಗಿ ಆರು ಗಂಟೆ ಏಳು ಗಂಟೆ ಕತ್ಲೆ ಆಗ್ಬಿಟ್ರಾಗ ನಾವು ಅಲ್ಲೇ ಒಂದು ಟೆಂಪ್ರರಿ ಒಂದು ನಾಲ್ಕೈದು ಮರ ಚೆನ್ನಾಗಿರೋ ಮರದ ಕಡೆ ಅಲ್ಲೇ ಕ್ಯಾಂಪ್ ಮಾಡಿ ಸೊ ಅಲ್ಲೇ ಉಳ್ಕೊಂಡು ಬೆಳಗ್ಗೆಗೆ ಶಿಫ್ಟ್ ಮಾಡೋಕ್ಕೆ ಮಾಡ್ತೀವಿ.
ಹ್ಮ್ ಹ್ಮ್ ಮತ್ತೆ ಉಳ್ಕೊಂಡು ಮತ್ತೆ ಬೆಳಗ್ಗೆ ಕಾರ್ಯಾಚರಣೆ. ಹ್ಮ್
ಇಲ್ಲ ಸಾಧ್ಯವಾದರೆ ಏಳು ಎಂಟು ಗಂಟೆ ಆದ್ರೂ ಇಲ್ಲ ಒಂದು ನಾಲ್ಕು ಕಿಲೋಮೀಟ್ರ್ ಇದೆ ಸೊ ದಾಟಿಸ್ಬೋದು ಅನ್ನೋದಾದರೆ ಸೊ
ಹ್ಮ್ ಮುಂಚೆನೆ ಅಂದ್ರೆ ಇಂಥ ಕ್ಯಾಂಪ್ಗೆ ಹಾಕಬೇಕು, ಅದು ಇಂಥ ಕ್ಯಾಂಪ್ ಕಳಿಸ್ಬೇಕು ಅಂತ ಆಮೇಲೆ ಮುಂಚೆ ಪ್ರಿಪ್ರೇಷನ್ ಇರಬೇಕಿಲ್ಲ.
ಅದು ಆಮೇಲೆ ಅದು ಆಮೇಲೆ ಇಲ್ಲ ಇಲ್ಲ ಅದೇನಾಗುತ್ತೆ, ಫಸ್ಟು ಕ್ಯಾಪ್ಚರ್ ಮಾಡಿ ಒಂದು ಕಡೆ ಅದನ್ನು ಇಡ್ತೀವಿ.
ಹ್ಮ್ ಹ್ಮ್
ಡೇ ಟೈಮು ಮಧ್ಯಾಹ್ನ ಒಂದು ಗಂಟೆ ಒಳಗಡೆನೆ ಎಲ್ಲ ಕಾರ್ಯಾಚರಣೆ ಮುಗ್ದೋದ್ರೆ ನಾವೇನು ಆನೆ ಒಂದು ದೊಡ್ಡ ಲಾರಿನಲ್ಲಿ ಕೇಜ್ ಫಿಕ್ಸ್ ಮಾಡಿರ್ತೀವಿ, ಆ ಕೇಜ್ ಲಾರಿಗೆ ಲೋಡ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ.
ಇಲ್ಲ ಲೇಟ್ ಆಯಿತು ಅಂದರೆ ನೈಟು ಅವತ್ತು ಒಂದು ಮರಕ್ಕೆ ಅದನ್ನು ಕಟ್ಟಾಕಿ ಹಿಂದ್ಗಡೆ ಕಾಲು ಎರಡು ಹಗ್ಗ ಏನು ಕಟ್ಟಿರ್ತೀವಿ ಅದನ್ನು ಒಂದು ಮರಕ ಎರಡು ಮರಕ್ಕೆ ಹಾಕ್ತಾರೆ ಅಥವಾ ಒಂದು ಮರಕ್ಕೆ ಕಟ್ಟಾಕಿ ಮುಂದ್ಗಡೆ ಕತ್ಕಾಕಿರೋ ಹಗ್ಗಕ್ಕೆ ಆ ಹಗ್ಗದ ಸುತ್ತ ನಾವು ಇನ್ನೊಂದು ಒಂದು ಚೈನನ್ನು ಹಾಕ್ತೀವಿ, ಇಲ್ಲಾಂದ್ರೆ ಕಡ್ದು ಹಾಕ್ಬಿಡ್ತದೆ ಆನೆ, ಕಡ್ದು ಬಿಡ್ತದೆ ಹಗ್ಗನ.
ಹ್ಮ್ ಓಕೆ.
ಸೊ ಅದಕ್ಕೊಂದು ಚೈನ್ ಹಾಕಿ ಖಂಡಿತ ಖಂಡಿತ ಅದಕ್ಕೇನು ಲೆಕ್ಕ ಇಲ್ಲ, ಕಡ್ದು ಬಿಸಾಕ್ಬಿಡ್ತದೆ.
ಅಷ್ಟು ದಪ್ಪ ಕಡ್ದಾಕ್ಬೇಕು, ಲೆಕ್ಕ ಇಲ್ಲ.
ಸೊ ಆ ಚೈನ್ ಹಾಕಿ ಅದನ್ನು ಇನ್ನೊಂದು ಮರಕ್ಕೆ ಕಟ್ಟಾಕಿ ಸುತ್ತ ನಮ್ಮ ನಾಲ್ಕು ಮರ ಎಲ್ಲಿವೆ ಅವಕ್ಕೆ ನಮ್ಮ ಸಾಕಾನೆಯನ್ನು ಕಟ್ಟಿ ನಾವು ಅಲ್ಲೇ ಕ್ಯಾಂಪ್ ಮಾಡ್ತೀವಿ ನೈಟೆಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಮಾಡಿ ಮರು ದಿವಸ ಆಮೇಲೆ ಪಿ ಸಿ ಸಿ ಎಫ್ ಇಂದ ಏನು ನಮ್ಗೆ ಆದೇಶ ಡಿ ಎಫ್ ಹೇಳ್ತಾರೆ, ಈ ಆನೆನ ಇಂಥ ಕ್ಯಾಂಪಿಗೆ ಶಿಫ್ಟ್ ಮಾಡಬೇಕು ಅಥವಾ ಇಂಥ ಕಾಡಕ್ಕೆ ತಗೊಂಡೋಗಿ ಬಿಟ್ಬಿಡ್ಬೇಕು ಅನ್ನೋ ಥರದಲ್ಲಿ ನಮಗೆ ಮಾಹಿತಿಯನ್ನು ಕೊಡ್ತೀವಿ.
ಹ್ಮ್ ಡಿ ಎಫ್ ಎಲ್ ಬಿಡಬೇಕು. ಹ್ಮ್ ಓಕೆ.
ನಂತರದಲ್ಲಿ ನಾವೇನು ಮಾಡ್ತೀವಿ, ಮರು ದಿವಸನೇ ಅದನ್ನು ಬೆಳಗ್ಗೆ ಎಲ್ಲ ಸಿಬ್ಬಂದಿಯವರೆಲ್ಲ ದಿನನಿತ್ಯದ ಬೆಳಗ್ಗಿನ ಕಾರ್ಯ ಮುಗಿಸಿ ತಿಂಡಿ ತಿಂದು ಆನೆ ಲೋಡ್ ಮಾಡಲಿಕ್ಕೆ ಆ ಕೇಜ್ ಇರ್ತಕ್ಕಂಥ ಲಾರಿಯನ್ನು ನಿಲ್ಲಿಸ್ಕೊಂಡು ಈ ಕಾಡಾನೆಯನ್ನು ಬಿಚ್ಚಿ, ಅಂದರೆ ಹಿಂದ್ಗಡೆ ಕಾಲ್ದ ಎರಡನ್ನೂ ಮತ್ತೆ ಎರಡು ಆನೆ ಕಟ್ಟಿ, ಮತ್ತೆ ಕತ್ತಿನ ಹಗ್ಗವನ್ನು ಇನ್ನೊಂದು ಆನೆ ಕಟ್ಟಿ, ಅದನ್ನು ರಿವರ್ಸು ತಲೆ ಹಿಂಭಾಗದ ಬಾಡಿ ಲಾರಿಯಿಂದ ಹಿಂಭಾಗಕ್ಕೆ ಬರಬೇಕು ತಲೆ, ಆ ಸೈಡ್ಗೆ ಅದು ಫೇಸ್ ಮಾಡಿ ನಾವು ಅದನ್ನು ನಮ್ಮ ಆನೆ ಮೂಲಕ ತಳ್ಸೋದು.
ಹ್ಮ್ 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 ಹ್ಮ್. ಓಕೆ. ಹ್ಮ್.
ತಳ್ಸೋದು ಒಂದು ದೊಡ್ಡ ಕಾರ್ಯಾಚರಣೆ. ಅದು ಸಡನ್ನಾಗಿ ಹೋಗಲ್ಲ, ಅದು
ಹೌದು. ಹ್ಮ್. ಹಠ ಮಾಡುತ್ತೆ.
ಹಠ ಮಾಡ್ತದೆ.
ಈ ಮಕ್ಳು ಹಠ ಮಾಡ್ತಾರಲ್ಲ,
ಅದರದ ಅಯ್ಯೋ ದೊಡ್ಡ ಅದು ತುಂಬ ಹಠ ಮಾಡ್ತದೆ ಅದು.
ಹಠ ಮಾಡುತ್ತೆ. ಮತ್ತೆ ಕಾಡು ಅಂತ ಸಡನ್ ಆಗಿ ಹೋಗ್ಬಿಟ್ರೆ.
ಹಾಂ, ಕಾಡಾನೆ ಅಲ್ವೇ, ಅದಕ್ಕೆ ಅದರದ್ದೇ ಆದ ಬಿಹೇವಿಯರ್ ಇರ್ತದೆ, ಕೋಪನೂ ಇರ್ತದೆ, ಬಿಹೇವಿಯರು ಹೊರಟಿರ್ತದೆ ಅದು.
ಹೌದು, ಕೋಪ ಇರುತ್ತೆ. ಹೌದು.
ಸೊ ಹಾಗಾಗಿ ಅಷ್ಟು ಈಸಿ ಅಲ್ಲ. ಎರಡು ಹಿಂದ್ಗಡೆ ಕಾಲು ಎರಡನ್ನೂ ಹಿಂದ್ಗಡೆ ಪೂರ್ತಿ ಹಗ್ಗನ ಆ ಈ ಕೇಜ್ ಒಳಗಡೆನೆ ಒಂದು ಹೋಲ್ಗಳು ಮಾಡಿರ್ತೀವಿ, ಕೆಲವು ಹೋಲ್ಗಳನ್ನ.
ಹ್ಮ್.
ಆ ಹೋಲ್ ಮೂಲಕ ಹಗ್ಗವನ್ನು ಕೊಟ್ಟು ಅಲ್ಲಿ ಸಿಬ್ಬಂದಿ ಎಳಿತಾ ಇರ್ತಾರೆ, ಆನೆ ಕೈಲಿ ಸಾಕಾನೆನ ತಳ್ಳಿಸ್ತೀವಿ.
ಹ್ಮ್.
ಇತ್ತೀಚೆಗೆ ಅದೆಲ್ಲ ಚೇಂಜ್ ಆಗಿದೆ.
ಓ,
ಇತ್ತೀಚೆಗೆ ಏನಾಗಿದೆ ಅಂದರೆ, ಒಂದು ದೊಡ್ಡದು ರಾಗಿ ಮಿಲ್ದು ಬೆಲ್ಟ್ ಬರ್ತವೆ ನೋಡಿ, ಆ ಬೆಲ್ಟನ್ನ ಲೈಟಾಗಿ ಸಿಂಪಲ್ ಆಗಿ ಕಾಡಾನೆಗೆ ಸೆಡೇಷನ್ ಕೊಟ್ಬಿಟ್ಟು, ಸೊ ಅದನ್ನ ಬೇರೆ, ಹೌದೌದು, ಆ ಬೆಲ್ಟನ್ನ ಹಿಂದೆ ಒಂದು ಬಾಡಿ ಮುಂದ್ಗಡೆ ಕಾಲು ಹಿಂಭಾಗದಲ್ಲಿ ಒಂದು ಬೆಲ್ಟು, ಸೊ ಹಿಂದ್ಗಡೆ ಕಾಲು ಮುಂಭಾಗದಲ್ಲಿ ಒಂದು ಬೆಲ್ಟ್ ಹಾಕ್ಬಿಟ್ಟು ಎರಡನ್ನು ಲಿಂಕ್ ಮಾಡಿ ಕ್ರೇನ್ ಮೂಲಕ ಲಿಫ್ಟ್ ಮಾಡಿ ಆ ಕೇಜ್ ಒಳಗಡೆ ಇಡಿಸ್ಬಿಡ್ತಾರೆ.
ಗೊತ್ತು. ಹ್ಮ್. ಹಗ್ಗಕ್ಕಿಂತ ಸ್ಟ್ರಾಂಗ್ ಇರುತ್ತೆ ಅದು. ಓಕೆ. ಓ, ಈಗ ಈಸಿ.
ಭಾರಿ ಈಸಿ ಇದೆ.
ಹ್ಮ್.
ಸೊ ಅದು ಇತ್ತೀಚೆಗೆ ನಾವು ಕಳೆದ ಒಂದು ಎರಡು ಸಾವಿರದ ಹೌದೌದು ಸೊ
ಬೆಟರ್. ಟೆಕ್ನಾಲಜಿ ಚೇಂಜ್ ಆಗ್ತಿದ್ದಂಗೆ ಎಲ್ಲನೂ ಚೇಂಜ್ ಆಗ್ತಾ ಇರುತ್ತೆ ಜನರೇಷನ್ಸ್ ಟೈಮಲ್ಲೆಲ್ಲ.
ಸೊ ಆ ಥರ ಮಾಡಿ ನಾವು ಅದನ್ನು ಲಿಫ್ಟ್ ಮಾಡಿ ಆ ಕೇಜ್ ಒಳಗಡೆ ಇಟ್ಟು
ಹ್ಮ್.
ನಂತರ ಎಲ್ಲ ಓಕೆ ಅಂದಮೇಲೆ ಅದಕ್ಕೆ ಒಂದು ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ಅಂತಲೇ ಇದೆ ಇದು.
ಹ್ಮ್. ಹ್ಮ್. ಹ್ಮ್.
ಮುಂದೆ ಏನಾಗುತ್ತೆ, ಲಾರಿ ಮುಂದೆ ಒಂದು ಎ ಸಿ ಎಫ್ ಅಥವಾ ಆರ್ ಎಫ್ ಒಂದು ಜೀಪು ಎಸ್ಕಾಟು ಇರ್ತದೆ.
ಹ್ಮ್. ಹ್ಮ್.
ಸೊ ಲಾರಿಗೆ ನಾವು ಸಾಮಾನ್ಯವಾಗಿ ರೆಡ್ ಬಾ ಕ್ಲಾತ್ನು ಹಾಕಿರ್ತೀವಿ, ಒಂದು ಮೂಲೆ ಕಟ್ಟಿರ್ತೀವಿ.
ಹ್ಮ್.
ಸೊ ಯಾಕೆಂದರೆ ಬರ್ತಕ್ಕಂಥ ವೆಹಿಕಲ್ ಯಾವುದೇ ಇರಲಿ ಇಲ್ಲಿ ಸ್ವಲ್ಪ ದೂರ ಡಿಸ್ಟೆನ್ಸ್ ಮೇಂಟೈನ್ ಮಾಡಲಿ ಅನ್ನೋ ಉದ್ದೇಶಕ್ಕೆ ಅದನ್ನ ಹಾಕೋದು.
ಹ್ಮ್. ಹ್ಮ್.
ಮುಂದೆ ಎ ಸಿ ಎಫ್ ಅಥವಾ ಆರ್ ಎಫ್ ಜೀಪ್ ಹೋಗ್ತಾ ಇರ್ತದೆ.
ಹ್ಮ್.
ಸೊ ಅದರಿಂದ ನಮ್ಮ ಸಾಕಾನೆಗಳು ಹೋಗ್ತಾ ಇರ್ತವೆ.
ಹ್ಮ್.
ಸಾಕಾನೆ ಹಿಂದೆ ಕೊನೆಯಲ್ಲಿ ನಾವೇನು ಮಾಡ್ತೀವಿ, ನಮ್ಮ ಈ ಕ್ಯಾಪ್ಚರ್ ಮಾಡಿರೋ ಆನೆನ ಹಾಕ್ತೀವಿ.
ಹ್ಮ್.
ಸೊ ಹಾಕೊಂಡು ನಾವು ಅದರಿಂದ ಇರ್ತೀವಿ, ಡಾಕ್ಟರ್ ಟೀಮು ಆ ಲಾರಿ ಹಿಂದೆ ಅಬ್ಸರ್ವ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಮ್. ಹ್ಮ್.
ಆನೆ ಬಿಹೇವಿಯರ್ ಹೇಗಿದೆ, ಸಾಫ್ಟಾಗಿ ಹೋಗ್ತಾ ಇದೆಯಾ ಅಥವಾ ಬಿಹೇವಿಯರು ಒಂದೊಂದ್ಸರಿ ಆ ಕೇಜ್ನೇ ಮುರಿದಾಕ್ಲಿಕ್ಕೆ ಪ್ರಯತ್ನ ಪಡ್ತದೆ, ಅದು ಹೊಡೆದು ಏಟೆಲ್ಲ ಮಾಡಿ ಬೆಂಡೆಲ್ಲ ಮಾಡಿಬಿಟ್ಟಿದೆ.
ಹ್ಮ್. ಹ್ಮ್. ಓ.
ಸೊ ಅಂಥ ಟೈಮ್ನಲ್ಲಿ ನಾವೇನು ಮಾಡ್ತೀವಿ, ಇಲ್ಲಿ ಸಿಂಪಲ್ ಮೆಡಿಸಿನ್ ನಮ್ಮಲ್ಲಿ ಸೆಡೇಷನ್ಸ್ ಇರ್ತವೆ, ಅದನ್ನು ಲೈಟಾಗಿ ಇಂಜೆಕ್ಟ್ ಮಾಡಿ ಸೊ ಅದನ್ನು ಶಿಫ್ಟ್ ಮಾಡ್ತೀವಿ.
ಹ್ಮ್.
ದುಬಾರೆಗೆ ಹೇಳಿದ್ರೆ ದುಬಾರೆ, ಮತ್ತಿಗೋಡು ಕ್ಯಾಂಪ್, ಆನೆ ಕ್ಯಾಂಪ್ಗೆ ಹೇಳಿದ್ರೆ ಎಲ್ಲಿ ಕ್ರಾಲ್ ಇದೆ ಅನಿಮಲ್ನ ಕೂಡಾಕ್ಲಿಕ್ಕೆ ನಮ್ಗೆ ಬೇಕಾದಂಥ ಕ್ರಾಲ್ ಅಂತ ಮಾಡಿರ್ತಾರೆ.
ಹ್ಮ್. ಹ್ಮ್. ಕ್ರಾಲಲ್ಲಿ. ಹ್ಮ್.
ಸೊ ಅದು ten by ten, twelve by twelve ಈ ಸೈಜಲ್ಲಿ ಮಾಡ್ತಾರೆ.
ಅದು ಆನೆ ಸೈಜ್ ಮೇಲೆ ಇರುತ್ತಾ ಲೈಕ್?
ಇಲ್ಲ, ಆ ಥರ ಏನಿಲ್ಲ. ಅದು ಫ್ರೀಯಾಗಿ ಓಡಾಡ್ಕೊಂಡಿರಲಿ ಅಂದರೆ ಫಿಫ್ಟೀನ್ ಬೈ ಫಿಫ್ಟೀನ್ ಮಾಡ್ತಾರೆ.
ಹ್ಮ್.
ಸ್ವಲ್ಪ ಎನ್ಕ್ಲೋಸರ್ ಕಡಿಮೆ ಇರಲಿ, ಅದು ಜಾಸ್ತಿ ಓಡಾಡೋದು ಬೇಡ ಅನ್ನೋದಾದರೆ ಟ್ವೆಲ್ ಬೈ ಟ್ವೆಲ್.
ಹ್ಮ್ ಹ್ಮ್ ಅಂದ್ರೆ ಲೈಕ್ ಅದ್ರ ಬಿಹೇವಿಯರ್ಸ್ ಮೇಲೆ ಕೊಡೋದ ಕ್ರಾಲು ಸರ್, ಇಲ್ಲ ಅಂದ್ರೆ ತುಂಬಾ ಕೋಪಿಷ್ಟ ಇರ್ತಾರೆ ಈಗ?
ಅದನ್ನೇ ಆ ಥರ ಇದ್ದಾಗ ಏನು ಮಾಡ್ತೀವಿ, ಚಿಕ್ಕದಕ್ಕೆ ಹಾಕ್ತೀವಿ ಅದನ್ನ.
ಓ, ಅದು ಚಿಕ್ಕದ ಹಾಕಿ ಕರೆಕ್ಟಾಗಿ ತರ ಇರ್ತಾರೆ.
ದೊಡ್ಡದಿದ್ರು ಕೂಡ ಅದನ್ನ ಬೈಫರ್ಕೇಟ್ ಮಾಡಿ ಮಧ್ಯದಲ್ಲಿ ದಿಂಡು ಹಾಕ್ಬಿಟ್ರೆ ಚಿಕ್ಕದಾಗ್ಬಿಡ್ತದೆ.
ಹಾ ಹಾ ಓಕೆ.
ಸೊ ಮಾಡ್ಕೋಬೋದು ಅದನ್ನು. So twelve by twelve, fifteen by fifteen, ten by ten ಈ ಥರ ಮಾಡ್ತಾರೆ.
ಹ್ಮ್
ಅದು ಆಲ್ಮೋಸ್ಟ್ ಆ ಕ್ರಾಲ್ ಅಂದರೆ ಆನೆ ಕೂಡಾಕ್ಲಿಕ್ಕೆ ಮಾಡಿರ್ತಕ್ಕಂಥ ಮರದಿಂದ ಮಾಡಿರ್ತಕ್ಕಂಥ ದಿಮ್ಮಿಗಳು, ಮರದ ದಿಮ್ಮಿಗಳನ್ನ ಹಾಕಿರ್ತೀವಿ.
ಹ್ಮ್ ಓಕೆ. ದಿಮ್ಮಿಗಳು.
ನಾಲ್ಕ ಮೂಲೆ ಏನು ಟೆನ್ ಬೈ ಟೆನ್ ಅಂತೀವಿ, ನಾಲ್ಕು ಮೂಲೆಗೂ ಏಳಡಿ ಆರಡಿ ಏಳಡಿ ಕೆಳಗಡೆ ಊತಿರ್ತಾರೆ, ಮೇಲ್ಗಡೆ ಹನ್ನೊಂದು ಹನ್ನೊಂದುವರೆ ಅಡಿ ಹೈಟು ಮರದ ಪೋಲು ಹಾಗೆ ಇರ್ತದೆ.
ಹಾ ಹ್ಮ್ ಹಾ ಹ್ಮ್ ಹ್ಮ್ ಓಕೆ.
ಸುತ್ತ ಆ ಮರಕ್ಕೆ ಎರಡು ನಾಲ್ಕ ಮೂಲೆನಲ್ಲೂ ಪೋಲ್ಗಳನ್ನ ಜೋಡಿಸಿರ್ತಾರೆ.
ಹ್ಮ್
ಒಂದು ಸೈಡ್ ಓಪನ್ ಮಾಡಿರ್ತಾರೆ. ಈ ಆನೆನ ಕಾಡಾನೆ ಅಲ್ಲಿ ತಗೊಂಡೋಗಿ ಆನೆಯನ್ನ ಇಳಿಸಿ ಮತ್ತೆ ಸಾಕಾನೆ ಮೂಲಕ ಸೊ ಅದನ್ನ ಒಳಗಡೆ ನಮ್ಮ ಅಭಿಮನ್ಯುನೇ ಅದಕ್ಕೆಲ್ಲ ಸರಿ ಅಂತೇಳಿ ನಾವು ಅವನ್ನೇ ಡ್ರ್ಯಾಗ್ ಮಾಡಿಸಿ ಒಳಗಡೆ ತಗೊಂಡೋಗಿ ಒಂದು ಬೇರೆ ಆನೆ ಶ್ರೀರಾಮ ಅಂತಿತ್ತು, ಅರ್ಜುನ, ಈ ಆನೆಗಳೇನು ಮಾಡ್ತವೆ ನೀಟಾಗಿ ಒಂದರಿಂದ ಒಂದು ಪೋಲ್ನ ಜೋಡಿಸ್ಕೊಂಡು ಬರ್ತವೆ.
ಹ್ಮ್ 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 ಹಾ ಹ್ಮ್ ಹ್ಮ್ ಹ್ಮ್
ಸೊ ಒಂದು ಹಂತ ಒಂದು ಐದು ಅಡಿ ಜೋಡ್ಸಾದ್ಮೇಲೆ ಏನು ಮಾಡ್ತೀವಿ, ಈ ಅಭಿಮನ್ಯು ಆನೆ ಕತ್ನಾಗ ಕಟ್ಟಿ ಒಳಗಡೆ ಕರ್ಕೊಂಡೋಗಿರ್ತಾರ, ಆ ಕತ್ನಾಗ ಬಿಚ್ಚಿ ಅಭಿಮನ್ಯು ಆನೆ ದಾಟಿಸ್ಕೊಂಡು ಹೊರಗಡೆಗೆ ನಂತರ ಉಳಿದಂಥ ದಿಮ್ಮಿಗಳನ್ನೇ ಜೋಡಿಸಿ ಅದನ್ನು ಅಲ್ಲಿ ಬಿಡ್ತೀವಿ.
ಹ್ಮ್ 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 ಹ್ಮ್
ಅದು ಮತ್ತೆ ಅದ್ರ ವೈಲ್ಡ್ ನೇಚರ್ ಇರ್ತದೆ, ಅಷ್ಟು ಸಾಫ್ಟಾಗಿ ನಿಲ್ಲಲ್ಲ ಅದು. ಯಾರು ಕಂಡ್ರು ಒಡೆಯಕ್ಕೆ ಬರ್ತದೆ, ಆ ಪೋಲ್ಗಳನ್ನೇ ಮೇಲೆ ಹತ್ತಿ ದಾಟ್ಲಿಕ್ಕೆ ನೋಡ್ತದೆ, ಕೊಂಬಿಂದ ಆ ಪೋಲ್ನೇ ಎತ್ತಿ ಎಸಿಲಿಕ್ಕೆ ನೋಡ್ತದೆ, ಭಾರಿ ಒಟ್ಟಾಗಿರ್ತದೆ.
ಹ್ಮ್ ತುಂಬಾ ಅದು ಎಷ್ಟು ತಿಂಗಳು ಬೇಕಾಗತ್ತೆ ಸರ್ ಆ ಥರ?
ಅಲ್ಲಿ ಒಳಗಡೆ ಹಾಕಿದ್ಮೇಲೆ ಒಂದು ಎರಡು ಸಿಬ್ಬಂದಿ ಹಾಕ್ಬಿಡ್ತಾರೆ,
ಹ್ಮ್
ಒಂದೆರಡು ಸಿಬ್ಬಂದಿ ಆನೆ ಮಾವುತರು ಹಾಕ್ಬಿಟ್ಟು ಸೊ ಅದನ್ನು ಪಳಗಿಸ್ಲಿಕ್ಕೆ ನೆಕ್ಸ್ಟ್ ಡೇ ಇಂದನೇ ಶುರು ಮಾಡ್ತಾರೆ.
ಹ್ಮ್.